Hello friends, welcome to Dumbi Siri. ಈಗ ಜೇನು ಪೆಟ್ಟಿಗೆ ನಮ್ಮ ಮನೆಯಲ್ಲಿ ಎರಡು ಈಗ ಆಲ್ರೆಡಿ ಆ್ಯಕ್ಟಿವ್ ಆಗಿ ಉಂಟು. ಅದನ್ನೀಗ ಅಂದರೆ ಅದರಲ್ಲಿ ಈಗ ಆಲ್ರೆಡಿ ಫುಲ್ ಆಗಿದೆ, ಜೇನುಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಆ್ಯಂಡ್ ಅದು ಈಗ ಎರಡು ಕೂಡ ಫುಲ್ ಆಗಿದೆ. ಒಂದು ಸ್ವಲ್ಪ ಒಂದೇನೋ ಫ್ರೇಮ್ ಬಾಕಿ ಉಂಟು, ಮತ್ತೊಂದು ಈಗ ಒಂದು ಫುಲ್ ಆಗಿದೆ. ಹಾಗಾಗಿ ಅದನ್ನೀಗ ಪಾಲು ಮಾಡಬೇಕು ಅಂತ ಇದ್ದೇನೆ. ಅಂದರೆ ಒಬ್ಬರು ನಮ್ಮ ಟ್ರೈನರ್ ಹೇಳಿದ್ದಾರೆ, ಈಗ ಹೇಗೂ ಪಾಲು ಮಾಡುವ ಸಮಯವೇ, ಹಾಗಾಗಿ ನಿಮ್ಮದು ಹೇಗೂ ಪೆಟ್ಟಿಗೆ ಫುಲ್ ಆಗಿದೆ ಅಂತ ಹೇಳಿದಿರಿ, ಈಗ ಅದನ್ನು ಪಾಲು ಮಾಡಿಬಿಡಿ ಅಂತೇಳಿ. ಇದು ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸ್, ನಾವು ಈ ಥರ ಮಾಡಲಿಲ್ಲ. ಅಂದರೆ ಇದು 3 ಇಯರ್ಸ್ ರನ್ನಿಂಗ್, ಹಾಗಾಗಿ ಇಂಥ ಒಂದು ಪಾಲು ಮಾಡುವ ಇದಕ್ಕೆ ನಾವು ಕೈಯೇ ಹಾಕಲಿಲ್ಲ. ಹಾಗಾಗಿ ಈಗ ಫಸ್ಟ್ ಟೈಮ್ ಇದನ್ನೀಗ ಮಾಡ್ತಾ ಇದ್ದೇವೆ. ಮೊದಲಿಗೆ ಈ ಥರ ಪೆಟ್ಟಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಅಂದರೆ ಈಗ ಈ ರೀತಿ ತೆಗೆದ ಫ್ರೇಮನ್ನು ಇದರೊಳಗೆ ಇಡಲಿಕ್ಕೆ ಈ ಥರ ಪೆಟ್ಟಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಒಟ್ಟು ಇಂಥ ISI ಪೆಟ್ಟಿಗೆಯಲ್ಲಿ 6 ಫ್ರೇಮ್ಗಳಿರ್ತದಲ್ವ, ಅದನ್ನೀಗ 3 ಫ್ರೇಮನ್ನು ಇದರೊಳಗೆ ಹಾಕಿ, ಮತ್ತು ಉಳಿದ 3 ಫ್ರೇಮನ್ನು ನಾವೀಗ ಆ್ಯಕ್ಟಿವ್ ಆಗಿರುವಂತಹ ಪೆಟ್ಟಿಗೆಯೊಳಗೆ, ಅಂದರೆ ಈ 3 ಫ್ರೇಮನ್ನು ಆ್ಯಕ್ಟಿವ್ ಆಗಿರುವಂತಹ ಪೆಟ್ಟಿಗೆಯೊಳಗೆ ಹಾಕಲಿಕ್ಕೆ. ಇದೇ ಪೆಟ್ಟಿಗೆ ಫ್ರೆಂಡ್ಸ್ ಈಗ ಫುಲ್ಲಾಗಿದೆ. ಆ್ಯಂಡ್ ಮತ್ತೊಂದು ಪೆಟ್ಟಿಗೆ ಅಷ್ಟಾಗಿ ಆಗಲಿಲ್ಲ, ಅಂದರೆ ಒಂದು ಫ್ರೇಮೇನ ಬಾಕಿ ಉಂಟು. ಈಗ ತೋರಿಸ್ತೇನೆ ನೋಡಿ. ನಾನು ನಿನ್ನೇನ ಒಂದು ಸಲ ಇದು ಇಟ್ಟಿದ್ದೇನೆ.
ನಾನಿಲ್ಲಿಗ 3 ಫ್ರೇಮನ್ನು ಈಗ ತೆಗೆದು ಈ ಪೆಟ್ಟಿಗೆಗೆ ಹಾಕ್ತಾ ಇದ್ದೇನೆ. ರ್ಯಾಂಡಮ್ ಆಗಿ ಹಾಕ್ತಿರುವಂಥದ್ದು ನಾನೀಗ. ಅಂದರೆ ರಾಣಿ ಉಂಟಾ ಇಲ್ವಾ ಅಂತೇಳಿ, ಅಂದರೆ ನಾನು ಈಗ ಪಾಲು ಮಾಡುವ ಪೆಟ್ಟಿಗೆಗೆ ರಾಣಿ ಹಾಕ್ತೇನೆ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಅಂದರೆ ನಾನು ಅದನ್ನೆಲ್ಲ ಹುಡ್ಕೊಂಡು ಕುತ್ಕೊಳ್ಳಿಲ್ಲ. ಅಂದರೆ ರಾಣಿ ಪರವಾಗಿಲ್ಲ, ಇಲ್ಲದಿದ್ದರೂ ಅದು ರಾಣಿ ಕ್ರಿಯೇಟ್ ಮಾಡಿಕೊಳ್ತದೆ ಅಂತೇಳಿ.
ಈಗ ಒಂದೊಂದಾಗಿ ತೆಗೆದು ಈ ಥರ ನಾನು ಪಾಲು ಮಾಡುವ ಪೆಟ್ಟಿಗೆಗೆ ಇಟ್ಟು, ನೆಕ್ಸ್ಟ್ ಮೇಲಿಂದ ಕ್ಯಾಪ್ ಕೂಡ ಇಡಬೇಕು. ಹಾಗೆ ಅದು ಬಂದು ಹೋಗುವ ದಾರಿ ಉಂಟಲ್ಲ, ಅದಕ್ಕೆ ಕೂಡ ಏನಾದರೂ ಎಲೆಯ ಅಥವಾ ಪ್ಲಾಸ್ಟಿಕ್ ಬೇಕು ಅಂತಿಲ್ಲ, ಎಲೆ ಅಥವಾ ಪೇಪರ್ ಏನಾದರೂ ಅಡ್ಡ ಇಡಬೇಕು. ಇದು ನಾನೊಂಥರ ಟೈಮು ಆರೂವರೆ, 6:15, 6 ಆ ಟೈಮಲ್ಲಿ ಇದನ್ನು ನಾನೀಗ ಪಾಲು ಮಾಡ್ತಾ ಇರೋದು. ಅಂದರೆ ತುಂಬ ಕತ್ತಲೆಯಾಗಿ ಇರಬೇಕು. ಅಂದರೆ ಬೇರೆ ಕಡೆ ಕೊಂಡೋಗಿ ಇಡಬೇಕು. ಅಂದರೆ ಜಸ್ಟ್ ಅದರ ಪಕ್ಕನೇ ಅಥವಾ ನಮ್ಮ ತೋಟದಲ್ಲೇ ಅಥವಾ ನಮ್ಮ ಅಂದರೆ 1 ಕಿಲೋಮೀಟರ್, 1.5 ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್ನ ಒಳಗಡೆ ಇಡ್ಬೋದು ಅಂತ ಹೇಳಿದ್ದಾರೆ. ಅಂದರೆ ಒಂದು ಮಿನಿಮಮ್ ಇದಕ್ಕೆ 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಇರಲೇಬೇಕು ಅಂತ ಹೇಳಿದ್ದಾರೆ ಕೊಂಡೋಗಿಡುವಾಗ. ಹಾಗೆ
ಹೀಗೆ ಒಂದೊಂದು ಅಂದರೆ 3 ಫ್ರೇಮ್ ಒಟ್ಟು ತೆಗೆದಾಯಿತು. ಈಗ ಅದರಲ್ಲಿ ತೆಗೆದ ಪ್ಲೇಸಿಗೆ ಅಂದರೆ ಈ ಥರ ಪಾಲು ಮಾಡಿದ ಪೆಟ್ಟಿಗೆ ಉಂಟಲ್ವ, ಅದಕ್ಕೆ ನಾವು 3 ಹೇಗೂ ಫ್ರೇಮ್ ತೆಗೆದಾಯ್ತಲ್ವ, ಹಾಗೆ ಅದಕ್ಕೆ ನಾವು ಎಂಟಿ 3 ಫ್ರೇಮನ್ನು ಕೂಡ ಇಟ್ಟಿದ್ದೇನೆ. ಅಂದರೆ ಅದು ಕಂಪ್ಲೀಟ್ 6 ಇರಬೇಕು ಅಂತ ಹೇಳಿ. ಇದನ್ನು ಯಾಕಂದರೆ ನಾವು ವೆಹಿಕಲಲ್ಲಿ ಹೋಗುವಾಗ ಅಂದರೆ ಶೇಕ್ ಆದರೂ ಕೂಡ ಅದರ ಏರಿ ಸ್ವಲ್ಪ ಕಟ್ಟಾಗುವ ಚಾನ್ಸಸ್ ಇರ್ತದೆ ಅಂತೇಳಿ, ಹಾಗೆ ಟೈಟ್ ಆಗಿರಲಿಕ್ಕೆ ಅಂತೇಳಿ ಇನ್ನೂ 3 ಕೂಡ ಆ್ಯಡ್ ಮಾಡಿಕೊಂಡಿದ್ದೇನೆ. ಇದಕ್ಕೆ ನಾವು 1.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇಡಲಿಕ್ಕೆ ಹೊರಟಿದ್ದೇವೆ. ಹಾಗೆ ಅದಕ್ಕೆ ಬೇಕಾದಂಥ ಸ್ಟ್ಯಾಂಡ್ ಆ್ಯಂಡ್ ಅದಕ್ಕೆ ಮೇನದು ಏನಾದರೂ ಅಂದರೆ ವೆಯ್ಟ್ ಇಡಲಿಕ್ಕೆಲ್ಲ ಕಲ್ಲೆಲ್ಲ ಇಟ್ಕೊಂಡಿದ್ದೇವೆ. ಹಾಗೆ ಅದ್ರ ಮೇಲೆ ಸ್ವಲ್ಪ ಗೋಣಿ ಎಲ್ಲ ಹಾಕಲಿಕ್ಕೆ ಕೂಡ ಅದನ್ನು ಕೂಡ ಇಟ್ಕೊಂಡಿದ್ದೇವೆ. ಹಾಗೆ ಈಗ ಅದನ್ನು ಇಟ್ಟು ಬರುವ ಅಂತೇಳಿ. ಇದನ್ನೀಗ ನಾವು 7 ಗಂಟೆ ನಂತರ ಅಂದರೆ ಫುಲ್ ತುಂಬ ಕತ್ತಲೆ ಆಗಿತ್ತು, ಆಗ ನಾವು ಕೊಂಡೋಗಿ ಇಡಲಿಕ್ಕೆ ಇಟ್ಟು ಬಂದೆವು. ನೆಕ್ಸ್ಟ್ ಅಂದರೆ ಅದು ಒಂದು 3 ಡೇಸ್ ಬಿಟ್ಟರು ಸಾಕು ಅಂತ ಹೇಳಿದ್ದಾರೆ. ನಾವು ಮಾತ್ರ 1 ವೀಕ್ ತಗೊಂಡಿದ್ದೇವೆ, ಅಷ್ಟು ಬೇಗ ತರಲಿಲ್ಲ ನಾವು. ನೆಕ್ಸ್ಟ್ 1 ವೀಕಲ್ಲಿ ನಾನು 3 ಟೈಮ್ಸ್ ಎಲ್ಲ ಹೋಗಿ ನೋಡಿ ಬರ್ತಾ ಇದ್ದೆ, ಅಂದರೆ ಹೇಗುಂಟು ಅಂತೇಳಿ. ಅಂದರೆ ಅದು ಆ್ಯಕ್ಟಿವ್ ಆಗಿ ಇತ್ತು, ಅಂದರೆ ಅದು ಅಲ್ಲಿಯೂ ಕೂಡ ಮೇಣ ಕಟ್ಟಲಿಕ್ಕೆ ಶುರು ಮಾಡಿಕೊಂಡಿದೆ. ಹಾಗೆ ಇಲ್ಲಿ ಮನೆಗೆ ತಂದಾಗಲೂ ಅದು ನೋಡಿದ್ದೇನೆ, ದೊಡ್ಡ ಏರಿಯೇ ರೆಡಿಯಾಗಿತ್ತು ಅದರದ್ದು. ಹಾಗೆಯೇ ಅಂದರೆ ಅದು ರಾಣಿ ಕ್ರಿಯೇಟ್ ಆಗಿದೆ ಅಂತ ಗೊತ್ತಾಯಿತು, ಯಾಕಂದರೆ ಅದು ಮೊಟ್ಟೆ ಇಟ್ಟಿದೆ. ಅಂದರೆ ಹೀಗೆ ನಾವು ಒಂದು ವಾರ ಬಿಟ್ಟು ನಾವು ಪೆಟ್ಟಿಗೆಯನ್ನು ರಿಟರ್ನ್ ತಂದೆವು ಮನೆಗೆ. ತಂದು ಅದೇ ಕೂಡ ನಾವು ನೈಟ್ ಇಟ್ಟದ್ದು. ನೈಟ್ ಅಂದರೆ ನೈಟ್ ತಂದದ್ದು, ನಾವು ನೈಟ್ ತಂದು ನೆಕ್ಸ್ಟ್ ಮಾರ್ನಿಂಗ್ 6 o'clock ಅದಕ್ಕಿಂತ ಮೊದಲೇ ಸ್ವಲ್ಪ ಕೊಂಡೋಗಿ ಇಟ್ಟಿದ್ದೇನೆ. ಹಾಗೆಯೇ ಅದಕ್ಕೆ ಫೀಡಿಂಗ್ ಕೂಡ ಇಟ್ಟಿದ್ವಿ. ಯಾಕಂತ ಹೇಳಿದರೆ ತಂದ ಕೂಡಲೇ ಈಗ ಸ್ವಲ್ಪ ಮಳೆ ಬೇರೆ ಸ್ವಲ್ಪ ಆ ಟೈಮಲ್ಲಿ ಬರ್ತಾ ಇತ್ತು. ಹಾಗಾಗಿ ಅಂದರೆ ಮಳೆ ಕಂಟಿನ್ಯೂಸ್ ಹಾಗಂತಲ್ಲ, ಸ್ವಲ್ಪ ಏನೋ ಬಂದು ಎಲ್ಲ ಹೋಗಿ ಆ ರೀತಿ ಇತ್ತು ಮಳೆ. ಹಾಗಾಗಿ ಇದಕ್ಕೆ ಫೀಡಿಂಗ್ ಕೂಡ ನಾವು ಕೊಟ್ಟಿದ್ದೆವು. ಈಗಲೂ ಅಂದರೆ ಒಂದು ವೀಕ್ಲಿ ಒಂದ್ಸಲ ನಾನು ಎಲ್ಲ ಪೆಟ್ಟಿಗೆಗೂ ಕೂಡ ಈಗ ಫೀಡಿಂಗ್ ಕೊಡ್ತಾ ಇದ್ದೇನೆ. ಹೀಗೆ ಒಟ್ಟಾಗಿ ನಂದು ಈ ಥರ ಫಸ್ಟ್ ಟೈಮ್ ಈ ರೀತಿ ಮಾಡಿ ಜೇನು ಸಕ್ಸಸ್ ಆಯಿತು, ಅಂದರೆ ಪಾಲು ಮಾಡುವ ವಿಧಾನದಲ್ಲಿ ಈ ಥರ ಸಕ್ಸಸ್ ಆಯಿತು ಅಂತ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟೇ. Thank you.